ಕೊಲೆ ಆರೋಪಿ ಗುರು ಶರಣ್ ಸಿಂಗ್ ಜಡ್ಜ್ ಮುಂದೆ ಹಾಜರಾಗಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ರೆಡ್ಡಿ ಕೊಲೆ ಕೇಸ್ನ ಆರೋಪಿ ಈತ. ಸತೀಶ್ ರೆಡ್ಡಿ ಗನ್ಮ್ಯಾನ್ ಆಗಿದ್ರು ಗುರು ಶರಣ್ ಸಿಂಗ್. ಕೊಲೆ ಆರೋಪಿ ಗುರು ಶರಣ್ ಸಿಂಗ್ ಇದೀಗ ಜಡ್ಜ್ ಮುಂದೆ ಹಾಜರಾಗಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಕೊಲೆ ಕೇಸ್ನ ಆರೋಪಿ ಈತ. ಸತೀಶ್ ರೆಡ್ಡಿ ಗನ್ಮ್ಯಾನ್ ಆಗಿರ್ತಾನೆ ಗುರು ಶರಣ್ ಸಿಂಗ್. ನಲವತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ಗೆ ಇವರು ಹಾಜರಾಗಿದ್ದಾರೆ. ಆರೋಪಿಗಳಿಂದ ಕೃತ್ಯಕ್ಕೆ ಬಳಸಿದ್ದ ಗನ್ ಸೇರಿದಂತೆ ಎಲ್ಲವನ್ನೂ ಕೂಡ ಇದೀಗ ವಶಕ್ಕೂ ಪಡೆಯಲಾಗಿದೆ. ಕೊಲೆ ಆರೋಪಿ ಗುರುಶರಣ್ ಸಿಂಗ್ ಜಡ್ಜ್ ಮುಂದೆ ಹಾಜರಾಗಿದ್ದಾನೆ. ನಿನ್ನೆ ಈತನನ್ನ ಅರೆಸ್ಟ್ ಮಾಡಲಾಗಿತ್ತು, ಇವತ್ತು ಜಡ್ಜ್ ಮುಂದೆ ಹಾಜರಾಗಿದ್ದಾನೆ. ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಕೊಲೆ ಕೇಸ್ನ ಆರೋಪಿ ಈತ. ಇನ್ನು ಹೊಸ ವರ್ಷದಂದು ಬಳ್ಳಾರಿಯ ಜನಾರ್ದನ್ ರೆಡ್ಡಿ ನಿವಾಸದ ಮುಂದೆ ಒಂದು ಕ್ಷುಲ್ಲಕ ವಿಚಾರಕ್ಕೆ ಗಲಭೆ ಆರಂಭವಾಗುತ್ತೆ. ಈ ಗಲಭೆ ಕಾಂಗ್ರೆಸ್ ಕಾರ್ಯಕರ್ತನ ಕೊಲೆಯಲ್ಲಿ ಅಂತ್ಯವಾಗುತ್ತೆ. ಈ ಕೇಸ್ಗೆ ಸಂಬಂಧಪಟ್ಟಂತೆ ಇದೀಗ ಕೊಲೆ ಆರೋಪಿ ಗುರುಶರಣ್ ಸಿಂಗ್ ಜಡ್ಜ್ ಮುಂದೆ ಹಾಜರಾಗಿದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಕೊಲೆ ಕೇಸ್ನ ಆರೋಪಿ ಈತ. ಸತೀಶ್ ರೆಡ್ಡಿ ಗನ್ಮ್ಯಾನ್ ಆಗಿರ್ತಾನೆ ಗುರುಶರಣ್ ಸಿಂಗ್. ಇನ್ನು ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡುವಂತೆ ಪೊಲೀಸರು ಮನವಿಯನ್ನು ಕೂಡ ಮಾಡಿದ್ದಾರೆ. ಆರೋಪಿಗಳನ್ನ ಹದಿನಾಲ್ಕು ದಿನ ಕಸ್ಟಡಿಗೆ ಕೊಡುವಂತೆ ಕೋರ್ಟ್ನಲ್ಲಿ ಮನವಿಯನ್ನ ಮಾಡಿದ್ದಾರೆ. ಬಳ್ಳಾರಿ ಗಲಭೆ ತನಿಖಾಧಿಕಾರಿ ಸುಪ್ರೀತ್ ಅವರು ಜಡ್ಜ್ಗೆ ಈ ಬಗ್ಗೆ ಒಂದು ಮನವಿಯನ್ನ ಮಾಡಿದ್ದಾರೆ. ಕೆಲ ಕಾಲ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ ನ್ಯಾಯಾಧೀಶರು. ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರೆ ಪರಪ್ಪನ ಅಗ್ರಹಾರಕ್ಕೆ ಇವರನ್ನ ಶಿಫ್ಟ್ ಮಾಡಲಾಗತ್ತೆ. ಹದಿನಾಲ್ಕು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ಕೊಡುವಂತೆ ಪೊಲೀಸರು ಜಡ್ಜ್ ಮುಂದೆ ಮನವಿಯನ್ನ ಮಾಡಿದ್ದಾರೆ. ಆರೋಪಿಗಳನ್ನ ಹದಿನಾಲ್ಕು ದಿನ ಕಸ್ಟಡಿಗೆ ಕೊಡಿ ಎನ್ನುವಂತಹ ಮನವಿ ಇದು. ಬಳ್ಳಾರಿ ಗಲಭೆ ತನಿಖಾಧಿಕಾರಿ ಸುಪ್ರೀತ್ ಅವರು ಜಡ್ಜ್ಗೆ ಮನವಿಯನ್ನ ಮಾಡಿದ್ದಾರೆ. ಕೆಲ ಕಾಲ ವಿಚಾರಣೆಯನ್ನ ಮುಂದೂಡಿದ್ದಾರೆ ನ್ಯಾಯಾಧೀಶರು. ನ್ಯಾಯಾಂಗ ಬಂಧನಕ್ಕೆ ಅಕಸ್ಮಾತ್ ಏನಾದರೂ ನೀಡಿದ್ರೆ ಇವರನ್ನ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಗುತ್ತೆ. ಕೆಲ ಸಮಯ ಕಾಯುವಂತೆ ಜಡ್ಜ್ ಸೂಚಿಸಿದ್ದಾರೆ. ಕೆಲ ಕಾಲ ವಿಚಾರಣೆಯನ್ನ ಮುಂದೂಡಲಾಗಿದೆ. ಆರೋಪಿಗಳಿಂದ ಕೃತ್ಯಕ್ಕೆ ಬಳಸಿದ್ದ ಗನ್ ಸೇರಿದಂತೆ ಎಲ್ಲವನ್ನೂ ಕೂಡ ವಶಕ್ಕೆ ಪಡೆಯಲಾಗಿದೆ. ಈ ಹಿನ್ನೆಲೆ ನ್ಯಾಯಾಂಗ ಬಂಧನಕ್ಕೆ ಮನವಿಯನ್ನು ಕೂಡ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಅಕಸ್ಮಾತ್ ಏನಾದರೂ ಅವರು ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರೆ ಆರೋಪಿಗಳನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಗುತ್ತೆ. ಸೊ ಏನಾಗುತ್ತೆ ಕಾದು ನೋಡಬೇಕಿದೆ. ಕೆಲ ಸಮಯ ಕಾಯುವಂತೆ ಜಡ್ಜ್ ಸೂಚನೆಯನ್ನ ನೀಡಿದ್ದಾರೆ. ಕೆಲ ಕಾಲ ಈ ವಿಚಾರಣೆಯನ್ನ ಮುಂದೂಡಲಾಗಿದೆ. ಇನ್ನು ಆರೋಪಿಗಳಿಂದ ಕೃತ್ಯಕ್ಕೆ ಏನೆಲ್ಲ ಬಳಸಿದ್ರು ವಸ್ತುಗಳು, ಗನ್ ಆಗಿರ್ಬೋದು, ಬೇರೆ ರೀತಿಯಂತಹ ಆಯುಧಗಳು, ಇವೆಲ್ಲವನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ. ಬಳ್ಳಾರಿ ಗಲಭೆ ತನಿಖಾಧಿಕಾರಿ ಸುಪ್ರೀತ್ ಅವರು ಜಡ್ಜ್ಗೆ ಹದಿನಾಲ್ಕು ದಿನಗಳ ಕಾಲ ಇವರನ್ನ ಕಸ್ಟಡಿಗೆ ಕೊಡುವಂತೆ ಮನವಿಯನ್ನ ಕೂಡ ಮಾಡಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನಿಲ್. ಭವ್ಯ, ಇನ್ನು ನ್ಯಾಯಾಂಗ ಬಂಧನಕ್ಕೆ ಇವರನ್ನ ಕೊಡುವ ಸಾಧ್ಯತೆ ಇದೆಯಾ, ಹೇಗೆ ಅಂತ?
ಎಸ್ ಸಿಂಚನ, ಅಂದ್ರೆ ಪೊಲೀಸರು ಕೂಡ ವಿಚಾರಣೆಗೆ ಒಂದು ಕೇಳಿರುವಂತದ್ದು. ಆದ್ರೆ ಆ, ಸದ್ಯ ಹದ್ನಾಲ್ಕು ದಿವಸಗಳ ಕಾಲ ಕಸ್ಟಡಿಗೆ ಕೊಡದೆ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಆರೋಪಿಗಳನ್ನ ಕಳಿಸಿರುವಂತದ್ದು. ಸೊ ಮುಂಜಾನೆನೆ ಬಳ್ಳಾರಿಯಿಂದ ಕೂಡ ಇವರನ್ನ ಬಹಳಷ್ಟು ಭದ್ರತೆಯಿಂದ ಕೂಡ ಕರೆ ತರಲಾಗಿತ್ತು. ಸೊ ಬಳ್ಳಾರಿ ಪೋಸ್ಟರ್ ಗಲಭೆ ಹಿನ್ನೆಲೆ ಸುಮಾರು ಇಪ್ಪತ್ತಾರು ಆರೋಪಿಗಳನ್ನ ಬಂಧಿಸಲಾಗಿತ್ತು. ಸೊ ಇವತ್ತು ನಲವತ್ತೆರಡನೇ ಎ ಸಿ ಎಂ ನ್ಯಾಯಾಲಯಕ್ಕೆ ಕೂಡ ಹಾಜರುಪಡಿಸಿದ್ರು. ಈ ವೇಳೆಯಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಜಡ್ಜ್ ರಜೆ ಹಿನ್ನೆಲೆ ಇನ್ಚಾರ್ಜ್ ಇರೋ ಜಡ್ಜ್ ಶಿವಕುಮಾರ್ ಮುಂದೆ ಆರೋಪಿಗಳನ್ನ ಹಾಜರುಪಡಿಸಲಾಯಿತು. ಸೊ ಈ ಸಂದರ್ಭದಲ್ಲಿ ಆ ಪೊಲೀಸರಿಗೆ ಕೆಲವೊಂದು ಕ್ರಾಸ್ ಕ್ವಶನ್ ಅನ್ನ ಕೂಡ ನ್ಯಾಯಾಧೀಶರು ಕೇಳಿ ಕೇಳಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಅಂದ್ರೆ ಈಗಾಗಲೇ ಆರೋಪಿಗಳನ್ನ ಬಂಧಿಸಿದ್ದೀರಾ, ಅದಕ್ಕೆ ಬೇಕಾದಂತ ಅಂದ್ರೆ ಆರೋಪಿಗಳ ಮೇಲೆ ಇರುವಂತಹ ಆರೋಪಗಳೇನು, ಹಾಗೇನೆ ಆರೋಪಿಗಳ ಹೆಸರಾಗಿರ್ಬೋದು, ಅಂದ್ರೆ ಅವರನ್ನ ಎಲ್ಲೆಲ್ಲ ಅರೆಸ್ಟ್ ಮಾಡಿದ್ರು, ಇವರ ಪಾತ್ರ ಏನು ಅನ್ನೋದನ್ನ ಕೂಡ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಎಲ್ಲಾ ಆರೋಪಿಗಳ ಮನೆಯವರಿಗೆ ವಿಚಾರವನ್ನ ತಿಳಿಸಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಹಾಗೇನೆ ಆರೋಪಿಗಳ ಬಳಿ ಕೂಡ ಕೆಲವೊಂದು ಪ್ರಶ್ನೆಯನ್ನ ಮುಂದಿಟ್ಟಿರುವಂತದ್ದು. ಅಂದ್ರೆ ನಿಮ್ಮ ಮನೆಯವರಿಗೆ ಇದ್ರ ಬಗ್ಗೆ ಮಾಹಿತಿ ಗೊತ್ತಾ, ಒಬ್ಬೊಬ್ರನ್ನ ಎಲ್ಲಿ ಯಾವಾಗ ಅರೆಸ್ಟ್ ಮಾಡಿದ್ರು ಅನ್ನೋ ಪ್ರಶ್ನೆಯನ್ನ ಕೂಡ ಕೇಳಿದ್ರು. ಈ ಸಂದರ್ಭದಲ್ಲಿ ಕಲಂ ನಂಬರ್ ಆರು ಇದೆ ಅಲ್ಲ, ಅದು ಏನ್ ಹೇಳುತ್ತೆ ಅನ್ನೋ ಪ್ರಶ್ನೆಯನ್ನ ಕೇಳಿದ್ರು. ಯಾಕಂದ್ರೆ ಇವರ ಮೇಲೆ ಕೆಲವೊಂದು I P C section ಗಳನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಸೊ ಈ ಕಾರಣಕ್ಕಾಗಿ ಪ್ರಶ್ನೆಯನ್ನ ಕೂಡ ನ್ಯಾಯಾಧೀಶರು ಮುಂದಿಟ್ಟಿದ್ರು. ಸೊ ಈ ಸಂದರ್ಭದಲ್ಲಿ ಹದ್ನಾಲ್ಕು ದಿವಸಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲು ಪೊಲೀಸರು ಮನವಿಯನ್ನ ಮಾಡಿದ್ರು. ಅಂದ್ರೆ ತನಿಖಾಧಿಕಾರಿ ಸುಪ್ರೀತ್ ಅವರು ಅಂದ್ರೆ ಈ ಈಗಾಗಲೇ ಈ ಪ್ರಕರಣದಲ್ಲಿ ಇನ್ನಷ್ಟು ಆರೋಪಿಗಳಿಂದ ಮಾಹಿತಿಯನ್ನ ಪಡೆಯಬೇಕಾಗಿದೆ. ಸೊ ಹೀಗಾಗಿ ಆರೋಪಿಗಳನ್ನ ವಶಕ್ಕೆ ನೀಡುವಂತೆ ಮನವಿ ಮಾಡಿದ್ರು. ಆದ್ರೆ ಆ ಆರೋಪಿಗಳನ್ನ ಸದ್ಯ ಪರಪ್ಪನ ಅಗ್ರಹಾರ ಜೈಲಿಗೆ ಕಳುಹಿಸಿರುವಂತದ್ದು. ಸೊ ಮುಂಬರುವಂತಹ ದಿನಗಳಲ್ಲಿ ಇಪ್ಪತ್ತಾರು ಆರೋಪಿಗಳ ಪೈಕಿ ಯಾರು ತನಿಖೆಗೆ ಸಹಕಾರ ಬೇಕು ಅಂತವರನ್ನ ಬಾಡಿ ವಾರೆಂಟ್ ಮೂಲಕ ಪಡೆಯುವುದಕ್ಕೆ ನ್ಯಾಯಮೂರ್ತಿಗಳು ಸೂಚನೆ ಕೊಟ್ಟಿದ್ದಾರೆ. ಹಾಗೇನೆ ಕೊಲೆ ಆರೋಪಿ ಗುರು ಶರಣ್ ಸಿಂಗ್ ಏನಿದ್ದಾನೆ, ಆತ ಜಡ್ಜ್ ಮುಂದೆ ಹಾಜರಾಗಿದ್ದಾನೆ. ಈತ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಕೊಲೆ ಕೇಸ್ನ ಆರೋಪಿಯಾಗಿದ್ದಾನೆ. ಸೊ ಸತೀಶ್ ರೆಡ್ಡಿ ಗನ್ ಮ್ಯಾನ್ ಆಗಿರೋ ಗುರು ಶರಣ್ ಇವತ್ತು ನಲವತ್ತೆರಡನೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಕೂಡ ಹಾಜರಾಗಿರುವಂತದ್ದು. ಒಟ್ಟಾರೆ ಹೇಳ್ಬೇಕಾದ್ರೆ ಈ ಪ್ರಕರಣ, ಬಳ್ಳಾರಿ ಪ್ರಕರಣ ಏನಿದೆ, ಈ ಪ್ರಕರಣ ಬಹಳಷ್ಟು ರಾಜಕೀಯ ತಿರುವನ್ನು ಪಡೆಯಿತು. ಸದ್ಯ ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಆರೋಪಿಗಳನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸಿಂಚನ.
Okay, thank you Bhavya Sunil ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.